ಮೂರನೇ ಪಾಯಿಂಟ್ ಏನು ಆಲೋಚನೆ ಮಾಡೋಣ ಅಂದರೆ, ನಾವು ಯಾರು ಅಲ್ಲಿ ಈಗ ಏನಾಗಿದ್ದೇವೆ? ರೈಟ್, ನಾವು ಯಾರು? ಸೊ ಆವಾಗಲೂ ಅವರು ದೇವ್ರ ಮಕ್ಕಳೇ, ನಾವು ದೇವ್ರ ಮಕ್ಕಳೇ. ಅವ್ರು ಇಸ್ರಾಯೇಲ್ರು, ನಾವು ಇಸ್ರಾಯೇಲ್ರು ಅಲ್ಲ. ಆದರೆ ಬೈಬಲ್ ನಮಗೂ ಇಸ್ರಾಯೇಲ್ ಆತ್ಮಿಕ ಇಸ್ರಾಯೇಲ್ ಅಂತ ಹೇಳಿದ್ದಾರೆ. ಸೊ ಅದಕ್ಕಿಂತ ಬೆಟರ್ ನಮ್ಮನ್ನು ಲೋಕ ಏನಂತ ಗುರುತಿಸ್ತಾ ಇದೆ? ಕ್ರೈಸ್ತರು. ಆಗ ಇಸ್ರಾಯೇಲ್ರು ದೇವ್ರ ಮಕ್ಕಳು, ಇವಾಗ ಕ್ರೈಸ್ತರೇ ದೇವ್ರ ಮಕ್ಕಳು. ಕ್ರೈಸ್ತರು ಯಾರು ಬದರ್? ದೇವ್ರ ಮಕ್ಕಳು. ಈಗ ಆತ್ಮಿಕ ಇಸ್ರಾಯೇಲ್ ಅಂತ ಇದೆ, ಮಾತಿದೆ, ದೇವರ ಇಸ್ರಾಯೇಲ್ ಎಂಬುದಾಗಿ ಗಲಾತ್ಯ ಪತ್ರಿಕೆಯಲ್ಲಿ ಇರುತ್ತೆ. ಅದು ಹೇಳಿದ್ರೆ ಅರ್ಥ ಆಗಲ್ಲ. ಈಸಿಯಾಗಿ ಅಂತ ಹೇಳಿದ್ರೆ ನಾವು ಯಾರಂದ್ರೆ ಕ್ರೈಸ್ತರು. ನಾವೆಲ್ಲ ಯಾರು ಬದರ್? ಕ್ರೈಸ್ತರು. ನಮಗೇನು ವಾಗ್ದಾನ ಮಾಡಿದ ದೇವರು? ಮೂರನೇದಾಗಿ ಕ್ರೈಸ್ತರಿಗೋಸ್ಕರವಾದ ದೇವರ ಶ್ರೇಷ್ಠ ಹಾಗೂ ಅಮೂಲ್ಯವಾದ ವಾಗ್ದಾನಗಳು. ಇಲ್ಲಿ ವ್ಯತ್ಯಾಸ ಗಮನಿಸಿ. ಇಸ್ರಾಯೇಲರಿಗೆ ಮಾಡಿದಂಥ ವಾಗ್ದಾನಗಳಿಗಿಂತ ಕ್ರೈಸ್ತರಿಗೆ ಮಾಡಿದಂಥ ವಾಗ್ದಾನಗಳೇ ಶ್ರೇಷ್ಠವಾದವುಗಳು ಮತ್ತು ಅಮೂಲ್ಯವಾದವುಗಳು ಆಗಿವೆ. ಕ್ರೈಸ್ತರಿಗೋಸ್ಕರವಾದ ದೇವರ ಶ್ರೇಷ್ಠ ಹಾಗೂ ಅಮೂಲ್ಯವಾದಂಥ ವಾಗ್ದಾನಗಳು. ಸೊ ಇಸ್ರಾಯೇಲರಿಗೆ ಕೆಲವು ಭೌತಿಕವಾದಂಥ ವಾಗ್ದಾನಗಳನ್ನು ಮಾಡಿದ್ದಾನೆ. ಕ್ರೈಸ್ತರಾದಂಥ ಅಂದರೆ ಕ್ರಿಸ್ತನ ಮೂಲಕ, ಕ್ರಿಸ್ತನ ಸುವಾರ್ತೆ ಮೂಲಕ ಕರೆಯಲ್ಪಟ್ಟಂಥ ಜನರಿಗೆ ದೇವರು ಭೌತಿಕವಾದ ಆಶೀರ್ವಾದಗಳಲ್ಲ, ಭೌತಿಕವಾದ ವಾಗ್ದಾನಗಳು ಅಲ್ಲ, ಆತ್ಮಿಕವಾದಂಥ ವಾಗ್ದಾನಗಳನ್ನು ಮಾಡಿದ್ದಾನೆ. ಅವು ಶ್ರೇಷ್ಠ ಹಾಗೂ ಅಮೂಲ್ಯವಾದಂಥ ವಾಗ್ದಾನಗಳನ್ನು ಮಾಡಿದ್ದಾನೆ. ಈ ಲ್ಯಾಂಡ್ ಪ್ರಾಮಿಸ್ ಅನ್ನೋದು ನಮಗೆ ಸಂಬಂಧಪಟ್ಟಿದ್ದು ಅಲ್ಲ, ದಾವೀದನ ಸಿಂಹಾಸನ ಅನ್ನೋದು ನಮಗೆ ಸಂಬಂಧಪಟ್ಟಿದ್ದು ಅಲ್ಲ. ಅವೆಲ್ಲ ಯಾರಿಗೆ? ಇಸ್ರಾಯೇಲ್ರಿಗೆ ವಾಗ್ದಾನ ಮಾಡಿದ್ದ, ಮಾತು ಕೊಟ್ಟಿದ್ದ. ಅವನೇನು ಮಾಡಿದ್ದಾನೆ? ದೇವರು ತಕ್ಕ ಕಾಲದಲ್ಲಿ ಏನು ಮಾಡಿದ್ದಾನೆ? ನೆರವೇರಿಸ್ತಾನೆ. ಈಗ ನಮಗೇನು ಮಾಡಿದ್ದಾನೆ ದೇವರು ವಾಗ್ದಾನ ಅನ್ನೋದನ್ನ ಆಲೋಚನೆ. ನಮಗೇನು ವಾಗ್ದಾನಗಳಿವೆ ಬ್ರದರ್? ನಮಗೇನಿದೆ ವಾಗ್ದಾನಗಳು? 1 kg ಬೆಳ್ಳಿ ಕೊಡ್ತೀನಿ, ಬಂಗಾರ ಕೊಡ್ತೀನಿ ಅಂತ ಏನಿದೆಯಾ? ಅಥವಾ ನಿಮಗೆ ಅಮೇರಿಕ ರಷ್ಯಾ ಕೊಡ್ತೀನಿ. ನಮಗೆ ಇನ್ನೂ ಹೇಳ್ಬೇಕಂದ್ರೆ ಭೌತಿಕವಾದಂಥ ಅಂದರೆ ಲೋಕ ಸಂಬಂಧವಾದ ವಾಗ್ದಾನಗಳು. ಕ್ರಿಶ್ಚಿಯನ್ಸ್ ಆದರೆ ದುಡ್ಡು ಬರುತ್ತೆ, ಆರೋಗ್ಯ ಬರುತ್ತೆ, ಕ್ರಿಶ್ಚಿಯನ್ಸ್ ಆದರೆ ಒಳ್ಳೆ ಒಳ್ಳೆ ಮನೆ ಕಟ್ಕೋಬೋದು. ಇವು ಯಾವ ಭೌತಿಕವಾದಂಥ ವಾಗ್ದಾನಗಳು ದೇವರು ಮಾಡಿಲ್ಲ. ಅವುಗಳಿಗಿಂತ ಶ್ರೇಷ್ಠವಾದದ್ದನ್ನು ಮಾಡಿದೆ. ಅವು ಯಾವ ಅನ್ನೋದನ್ನ, ಏನೇನೋ ದೇವರು ಕ್ರೈಸ್ತರಿಗೆ ಮಾಡಿದ್ದಾನೆ ಅನ್ನೋದನ್ನು, ಆ ಶ್ರೇಷ್ಠ ಅಮೂಲ್ಯವಾದ ವಾಗ್ದಾನಗಳೇನು ಅನ್ನೋದು ನಮ್ಗೆ ಗೊತ್ತಿದ್ದರೆ ಅವುಗಳ ಬಗ್ಗೆ ನಾವು ನಂಬಿಕೆಯಿಂದ ದೇವರಿಗೆ ಮತ್ತಷ್ಟು ವಿನಯ ವಿಧೇಯತೆಯಿಂದ ಆ ವಾಗ್ದಾನಗಳನ್ನು ಮಾಡಿದಂಥ ದೇವರ ಮೇಲೆ ನಂಬಿಕೆ ಇಟ್ಟು ನಾವು ನಡಿತೀವಿ. ಮೊದಲನೇದು ಏನಂತ ಹೇಳಿದ್ರೆ, ಎಫೆಸದವ್ರಿಗೆ ಬರೆದ ಪತ್ರಿಕೆ, ಎಫೆಸದವ್ರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನದಲ್ಲಿ, ಎಫೆಸದವ್ರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನದಲ್ಲಿ, ಅನ್ಯ ಜನರೆಂಬ ನಾವುಗಳು ಸುವಾರ್ತೆಯ ಮೂಲಕ ಅಬ್ರಹಾಮನ ವಾಗ್ದಾನಗಳಲ್ಲಿ ಪಾಲುಗಾರರಾಗುವುದು. ಆ ಮಾತು ಎಫೆಸದವ್ರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನದಲ್ಲಿ ಇರ್ತದೆ. ಸೊ ನನ್ನ ಕಡೆ ನೋಡಿ, ನಾವೆಲ್ಲರೂ ಈಗ ಕ್ರೈಸ್ತರಾಗಿದ್ದೀವಿ. ಮೊದಲು ಯಾರು ನಾವು? ಅನ್ಯ ಜನರು. ಅನ್ಯ ಜನರು ಅಂದರೆ ಮಾತಿಗೆ ಅರ್ಥ ಏನಂದರೆ ದೇವರನ್ನು ಅರಿಯದವರು ಅಥವಾ ದೇವರಿಲ್ಲದಂಥ ಜನರು. ಇವ್ರನ್ನ ಬೈಬಲ್ ಏನಂತ ಕರಿತಿದ್ರೆ ಅನ್ಯ ಜನರು ಎಂಬುದಾಗಿ ಕರಿತಿದೆ. ಸೊ ಮೊದಲು ಅನ್ಯ ಜನರು, ಆದರೆ ಅನ್ಯ ಜನರಿಗೂ ಕೂಡ ದೇವರು ವಾಗ್ದಾನ ಮಾಡಿದ್ದಾನೆ. ಏನಂತ ಹೇಳಿದ್ರೆ, ಅನ್ಯ ಜನರೆಂಬ ನಾವು ಯಾವುದ್ರ ಮೂಲಕ? ಸುವಾರ್ತೆಯ ಮೂಲಕ. ಸುವಾರ್ತೆ ಮೂಲಕ ಅಬ್ರಹಾಮನಿಗೆ ದೇವರು ಏನೇನು ವಾಗ್ದಾನಗಳನ್ನು ಮಾಡಿದ್ನೋ ಆ ವಾಗ್ದಾನಗಳಲ್ಲಿ ನಮಗೂ ಏನು ಸಿಕ್ಕಿದೆ? ಪಾಲು ಸಿಕ್ಕಿದೆ. ಸೊ ನಾವು ಕೂಡ ಅಬ್ರಹಾಮನ ಸಂತಾನನೇ ಇವಾಗ, ಹೌದಾ ಬ್ರದರ್? ನಾವು ಕೂಡ ಯಾರು? ನಾವು ಕೂಡ ಆತ್ಮಿಕ ಇಸ್ರಾಯೇಲ್ರೇ. ಅಬ್ರಹಾಮನಿಗೆ ಏನೇನು ವಾಗ್ದಾನ ಮಾಡಿದ್ನೋ ಅದರಲ್ಲಿ ನಮ್ಗೆ ಏನು ಸಿಕ್ಕಿದೆ? ಪಾಲು. ಯಾವುದರಿಂದ ಅಂದರೆ ಸುವಾರ್ತೆಯ ಮೂಲಕ. ಸುವಾರ್ತೆ ಮೂಲಕ. ಆದ್ದರಿಂದ ಅನ್ಯ ಜನರು ಕೂಡ ಸುವಾರ್ತೆ ಮೂಲಕ ಅಬ್ರಹಾಮನಿಗೆ ಮಾಡಲ್ಪಟ್ಟಂಥ ವಾಗ್ದಾನಗಳಲ್ಲಿ ಪಾಲುದಾರಾಗ್ತಾರೆ ಎಂಬುದಾಗಿ ದೇವರು ಏನು ಮಾಡಿದೆ ಅಂದರೆ, ಕ್ರೈಸ್ತರು ಎಂಬುದಾಗಿ ಈ ಅಬ್ರಹಾಮನ ಸುವಾರ್ತೆ ಮೂಲಕ ಬಂದಂಥ ಜನಾಂಗವನ್ನು ಎಂತ ಕರೀತಾರೆ ಅಂದರೆ ಕ್ರೈಸ್ತರು ಎಂಬುದಾಗಿ ಕರೀತಾರೆ. ಈಗ ನಾವು ಕ್ರೈಸ್ತರಾಗುವುದು ಕೂಡ ಅಬ್ರಹಾಮನಿಗೆ ಮಾಡಿದಂಥ ವಾಗ್ದಾನ. ನಿನ್ನ ಮೂಲಕ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ವಂಶಗಳು ಏನಾಗ್ತವೆ? ಆಶೀರ್ವದಿಸಲ್ಪಡ್ತವೆ. ಅದರಲ್ಲಿ ಎಲ್ಲ ವಂಶಗಳಲ್ಲಿ ನಾವು ಕೂಡ ಏನಾಗಿದ್ದೇವೆ? ಇನ್ಕ್ಲೂಡು ಆಗಿದೆ. ಅರ್ಥ ಆಗ್ತದೆ ಬ್ರದರ್? ನಿನ್ನ ಮೂಲಕ ಭೂಲೋಕದಲ್ಲಿರುವ ಎಲ್ಲ ವಂಶಗಳೇನಾಗ್ತವೆ? ಆಶೀರ್ವದಿಸಲ್ಪಡ್ತವೆ. ಸೊ ಇವತ್ತು ನಾವು ಆಶೀರ್ವದಿಸಲ್ಪಟ್ಟಿದ್ದೇವೆ. ಮೊದಲು ಅನ್ಯ ಜನರಾಗಿದ್ದು ನಾವು ಇವತ್ತೇನಾಗಿದ್ದೀವಿ? ಕ್ರೈಸ್ತರಾಗಿದ್ದೀವಿ, ದೇವ್ರ ಮಕ್ಕಳಾಗಿದ್ದೀವಿ. ಅಬ್ರಹಾಮನಿಗೆ ಏನೇನು ವಾಗ್ದಾನಗಳನ್ನು ಮಾಡಿದನೋ ಆ ವಾಗ್ದಾನಗಳೆಲ್ಲ ಕೂಡ ನಮಗೂ ಕೂಡ ಅಪ್ಲಿಕೇಬಲು ಆಗ್ತದೆ, ನಮಗೂ ಸಲ್ತವು. ನೀವು ಇಸ್ರಾಯೇಲ್ರಲ್ಲ, ಇಸ್ರೋ ಡಿಸೋಜರು ಮಂಗಳೂರಲ್ಲಿದ್ದಾರೆ ಅನ್ಯ ಜನರು, ಸುನೀಲ್ ಅವ್ರಿಗೆ ಸಂಬಂಧಪಟ್ಟಿದ್ದಲ್ಲ, ನೀವೇನು ಅಬ್ರಹಾಮನ ಸಂತಾನನ ಅಂತ ಯಾರಾದರೂ ಕೇಳಿದ್ರೆ, ಎಸ್, I belongs to ಅಬ್ರಹಾಮನ ಸಂತಾನ. ಅಬ್ರಹಾಮನಿಗೆ ಏನೇನೋ ವಾಗ್ದಾನಗಳನ್ನು ಮಾಡಿದ್ನೋ ಫಿಸಿಕಲ್ ಆಗಿ ಆತನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಅವ್ರಿಗೆ ಅಲ್ಲ, ನಮಗೆ ಕೂಡ ಏನಾಗ್ತಾವವು? ಅಪ್ಲೈ ಆಗ್ತಾವೆ. ಸೊ ಸುವಾರ್ತೆ ಮೂಲಕ ಇಂಥ ಒಂದು ಅವಕಾಶವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಇದನ್ನು ಮೊದಲೇ ಏನು ಮಾಡಿದ? ವಾಗ್ದಾನ ಮಾಡಿದ. ನಿನ್ನ ಮೂಲಕ ಭೂಲೋಕದ ಎಲ್ಲ ಅಂಶಗಳು ಏನಾಗ್ತವೆ? ಆಶೀರ್ವದಿಸಲ್ಪಡ್ತವೆ ಎಂಬುದಾಗಿ ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯ 3ನೇ ವಚನದಲ್ಲಿ ದೇವರು ವಾಗ್ದಾನ ಮಾಡಿದರು. ಆ ವಾಗ್ದಾನವನ್ನು ಅನುಸರಿಸಿ ಇವತ್ತು ನಾವು ಏನಾಗಿದ್ದೀವಿ ಅಂದರೆ ಕ್ರೈಸ್ತರು ಆಗಿದೆ. ಈ ವಾಗ್ದಾನದಲ್ಲಿ ಯಾರಾದರೂ ಸೇರ್ಬೋದಾ? ಇವತ್ತು ಈ ವಾಗ್ದಾನವನ್ನು ಪಡ್ಕೊಳ್ಬೇಕು, ಯಾರಾದರೂ ಸೇರ್ಬೋದಾ? ಯಾರು ಸುವಾರ್ತೆಯನ್ನು ಅಂಗೀಕರಿಸಿ ಸುವಾರ್ತೆಗೆ ವಿಧೇಯತೆಯನ್ನು ತೋರಿಸ್ತಾರೋ ಅವರಿಗೆಲ್ಲ ಈ ವಾಗ್ದಾನ ಏನಾಗುತ್ತೆ? ಅಪ್ಲೈ. ನಮಗೆ ಮಾತ್ರನೇ ಅಲ್ಲ, ಇಡೀ ಲೋಕದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಆಗ್ತಿದೆ. ಬಟ್ ಕಂಡೀಷನ್ ಏನಂದರೆ ಸುವಾರ್ತೆನ ಏನು ಮಾಡಬೇಕು? ಅಂಗೀಕಾರ ಮಾಡಬೇಕು. ಸುವಾರ್ತೆನ ಅಂಗೀಕಾರ ಮಾಡದಿದ್ರೆ ಈ ಪ್ರಾಮಿಸ್ ಅವ್ರಿಗೇನಾಗಲ್ಲ, ವರ್ತಿಸುವುದಿಲ್ಲ, ಅಂದರೆ ಅಪ್ಲೈ ಆಗಲ್ಲ. ಇದು ನಮಗೆ ಮಾಡಿದಂಥ ಮೊದಲನೇ ವಾಗ್ದಾನ. ಎರಡನೇದಾಗಿ ಎಫೆಸದವರಿಗೆ ಬರೆದ ಪತ್ರಿಕೆ ಅಥವಾ ಅಪೊಸ್ತಲ ಕೃತ್ಯ 2:38, ಎಫೆಸದವರಿಗೆ 1:13. ನಾನು ಒಂದು ಓದ್ತೀನಿ, ಎಫೆಸದವ್ರಿಗೆ ಓದ್ತೀನಿ, ಆದರೆ ನಾನು ಆಮೇಲೆ ಓದ್ಕೊಳ್ಳಿ. ಎರಡು ವಚನಗಳನ್ನು ಕೊಟ್ಟಿದ್ದೇನೆ, ಒಂದು ಮಾತ್ರ ಓದ್ತೀನಿ. 1:13, ಪೌಲನು ಎಫೆಸದವ್ರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 13ನೇ ವಚನ.
ನಿಮ್ಮ ರಕ್ಷಣೆ ವಿಷಯವಾದ ಸುವಾರ್ತೆ ಎಂಬ ಸತ್ಯವಾಕ್ಯವನ್ನು ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದಿರಿ. ಅಂದರೆ ಪವಿತ್ರಾತ್ಮನನ್ನು ಕುರಿತ ವಾಗ್ದಾನ, ಪವಿತ್ರಾತ್ಮನನ್ನು ಕುರಿತ ವಾಗ್ದಾನ. ಈಗ ಯಾರು ಸುವಾರ್ತೆಯನ್ನು ಅಂಗೀಕರಿಸಿ ದೀಕ್ಷಾಸ್ನಾನ ಹೊಂತಾರೋ ಅಂಥವರೆಲ್ಲ ಪರಿಶುದ್ಧಾತ್ಮನನ್ನು ವರವನ್ನಾಗಿ ಪಡೆಯುತ್ತಾರೆ ಎಂಬುದಾಗಿ ಅಪೊಸ್ತಲನಾದ ಪೇತ್ರನು 2:38 ಮಾತಾಡ್ತಾರೆ. ಅಪೊಸ್ತಲರ ಕೃತ್ಯ 2:38, ಅದನ್ನು ಒಂದು ಬಾರಿ ಓದ್ತೀನಿ. ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. ಅಂದರೆ ಕ್ರೈಸ್ತರಾಗುವಂಥ ಪ್ರತಿಯೊಬ್ಬರಿಗೂ ದೇವರು ಏನು ವಾಗ್ದಾನ ಮಾಡಿದ್ದಾನೆ? ಪವಿತ್ರಾತ್ಮನನ್ನು ದಾನವಾಗಿ ಕೊಡ್ತೀನಿ ಎಂಬುದಾಗಿ ದೇವರು ಏನು ಮಾಡಿದ್ದಾನೆ? ಈಗ ಇಲ್ಲಿ ಹೇಳ್ತಾನೆ ಪೌಲನು, ವಾಗ್ದಾನ ಮಾಡಲ್ಪಟ್ಟಂಥ ಪವಿತ್ರಾತ್ಮನ ಮುದ್ರೆಯನ್ನು ಹೊಂದಿದ್ದೀರಿ. ನಮಗೆಲ್ಲ ದೇವರು ಪವಿತ್ರಾತ್ಮನ ಕೊಟ್ಟಿದ್ದಾನೆ. ಪವಿತ್ರಾತ್ಮ ಕೊಟ್ಟಿದ್ದಾನೆ ಬಂದ್ರೆ ಹೇಗೆ ಕೊಟ್ಟಿದ್ದಾನೆ? ದೀಕ್ಷಾಸ್ನಾನ ಹೊಂದುವುದರ ಮೂಲಕ. ಆದರೆ ಲೋಕದಲ್ಲಿ ಈ ಪವಿತ್ರಾತ್ಮನ ಕುರಿತಂಥ ವಾಗ್ದಾನಗಳು ಅಪಾರ್ಥ ಮಾಡಲ್ಪಟ್ಟಿವೆ. ಪವಿತ್ರಾತ್ಮನಂದ್ರೆ ಅವನು ಏನು ತಿಳ್ಕೊಂಡ್ರೆ ಕೇಕೆ ಹಾಕೋದು, ಕೇಕೆ ಹಾಕೋದು, ಲಬ ಲಬ ಶಬ ಶಬ ಅಂತ ಅನ್ಯ ಭಾಷೆ ಮಾತಾಡೋದು, ಗೊತ್ತಾಗ್ಲಾರ್ದ ಭಾಷೆಗಳು ಮಾತಾಡೋದು, ಕಿರ್ಚಾಡೋದು, ಕೂಗಾಡೋದು, ಅದ್ಭುತಗಳು, ಸೂಚಕ್ರಿಯೆಗಳು, ಅವೆಲ್ಲ ಫೇಕು. ಹೀಗೆ ಪವಿತ್ರಾತ್ಮನು ಇದ್ದಾನೆ, ಹೊಂದಿದ್ದಾನೆ ಅನ್ನೋದಕ್ಕೆ ಈ ಕಾರ್ಯಗಳು ಮಾಡಿದ್ರೆ ಅವನಲ್ಲಿ ಪವಿತ್ರಾತ್ಮನು ಇರ್ತಾನೆ ಎಂಬುದಾಗಿ ಜನರು ಮಾತಾಡ್ತಾರೆ. ಆದರೆ ಪವಿತ್ರಾತ್ಮನನ್ನು ದೇವರು ಕ್ರೈಸ್ತರಾದವರಿಗೆ ವಾಗ್ದಾನ ಮಾಡಿದ್ದಾನೆ. ಹೇಗೆ ಅಂದರೆ ದೀಕ್ಷಾಸ್ನಾನ, ಒಬ್ಬ ವ್ಯಕ್ತಿ ಯಾವಾಗ ದೀಕ್ಷಾಸ್ನಾನ ತೆಗೆದುಕೊಳ್ತಾನೋ ಅವನಿಗೆ ಪವಿತ್ರಾತ್ಮನ ದಾನವನ್ನು ದೇವರು ಏನು ಮಾಡಿದಾನೆ? ವಾಗ್ದಾನ ಮಾಡಿದ್ದಾನೆ. ಆ ಪವಿತ್ರಾತ್ಮನು ಆ ಕ್ರೈಸ್ತನು ಆ ದೇವರ ಮಕ್ಕಳೊಳಗೆ ಜೀವಿಸಿ ಅವ್ರನ್ನ ಏನು ಮಾಡ್ತಾನೆ ಅಂದರೆ ಅವ್ರನ್ನ ಮುಂದಕ್ಕೆ ನಡೆಸ್ಕೊಂಡು, ಸತ್ಯದಲ್ಲಿ ನಡೆಸ್ಕೊಂಡು, ಅವ್ರಿಗೆ ಬೇಕಾದಂಥ ದಿಕ್ಸೂಚಿಯಾಗಿ, ಮಾರ್ಗದರ್ಶಿಯಾಗಿ, ಗೈಡ್ ಆಗಿ ಇದ್ದುಕೊಂಡು ಆದರಿಸ್ತಾ ಅವ್ರ ಜೀವನದಲ್ಲಿ ಮುಂದಕ್ಕೆ ನಡೆಸ್ತಾನೆ. ಇದು ಪವಿತ್ರಾತ್ಮನನ್ನು ದಾನವನ್ನಾಗಿ ದೇವರು ನಮಗೆ ವಾಗ್ದಾನ ಮಾಡಿದ. ಎಲ್ಲರಿಗೂ ಅಲ್ಲ, ಎಲ್ಲರಿಗೆಲ್ಲ, ಯಾರಿಗೆ ಮಾತ್ರ? ಕರ್ತನಾದ ಯೇಸು ಕ್ರಿಸ್ತರ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳೋರಿಗೆ ದೇವರು ಪವಿತ್ರಾತ್ಮನನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪೌಲ್ ಹೇಳ್ತಾನೆ ಅಂದ್ರೆ ವಾಗ್ದಾನ ಮಾಡಲ್ಪಟ್ಟಂತ ಪವಿತ್ರಾತ್ಮ, ವಾಗ್ದಾನ ಮಾಡಲ್ಪಟ್ಟಂತ ಪವಿತ್ರಾತ್ಮನನ್ನು ಸುವಾರ್ತೆಗೆ ವಿಧೇಯತೆಯನ್ನು ತೋರಿಸಿ ನೂತನ ಜನ್ಮವನ್ನು ಹೊಂದುವಂಥ ಪ್ರತಿಯೊಬ್ಬರಿಗೂ ದೇವರು ಪವಿತ್ರಾತ್ಮ ಏನು ಮಾಡಿದಾನೆ? ವಾಗ್ದಾನ ಮಾಡಿದಾನೆ. ಸೊ ನಾವೆಲ್ಲ ಪವಿತ್ರ ದಾನವನ್ನು ಪಡ್ಕೊಂಡಿದ್ದೀವ? ಏನ್ ಬದರ್ ಪಡ್ಕೊಂಡಿದ್ದೀವ? ಯಾವಾಗ?
ದೀಕ್ಷಾಸ್ನಾನ ಹೊಂದಿದ ಮೇಲೆ. ಕೆಲವರು ಏನು ಹೇಳ್ತಾರೆ ತಪ್ಪಾಗಿ, ಇಲ್ಲ ಇಲ್ಲ ನೀವು ನಿಮಗೆ ಪವಿತ್ರಾತ್ಮ ಇಲ್ಲ, ನೀವು ಉಪವಾಸ ಪ್ರಾರ್ಥನೆ ಮಾಡ್ರಿ, ಗಟ್ಟಿಯಾಗಿ ಕಿರಿಚ್ರಿ, ರಾತ್ರಿ ಎಲ್ಲ ಕಣ್ಣೀರಿಟ್ಟು ಏನು ಮಾಡ್ರಿ, ಪ್ರಾರ್ಥನೆ ಮಾಡ್ರಿ ಅಂತಾರೆ. ಪ್ರಾರ್ಥನೆ ಮಾಡುವಾಗ ಈ ಕರ್ಟನ್ಸ್ ಇದೆ ನೋಡ್ರಿ, ಕರ್ಟನ್ಸ್ ಇಲ್ಲಿದೆ ನೋಡಿ, ಈ ಕಡೆ ನೋಡಿ, ಕರ್ಟನ್ಸು ಕಿಟಕಿ ಜೋರಾಗಿ ಬಡ್ಕೊಂಡಾಗ ಇವಾಗ ಏನು ಬಂದಿದೆ, ಈ ಗಾಳಿಗೆ ತೆಗೆದಿಟ್ರೆ ಹೊಡೆದಾಡಲ್ಲ ಬದರ್ ಅದು. ಈಗ ಗಾಳಿಗೆ ಏನಾರು ಕರ್ಟನ್ಸು ವಿಂಡೋ ಚಿಲಕ ಆಗದಂಗಿಟ್ರೆ ಗಾಳಿ ಬಂದಾಗ ಏನಾಗುತ್ತೆ ಸಿಸ್ಟರ್? ಸಾಮಾನ್ಯ ಅದು. ಈ ಜನರು ಏನು ತಿಳ್ಕೊಂತಾರೆ, ಬಂತು ಪವಿತ್ರಾತ್ಮ ಬಂತು ಬಂತು, ಪವಿತ್ರಾತ್ಮ ಬಂತು ಹೋಯ್ತಂದು ಮರದು. ಬಂತು ಹೋಯ್ತಂದ್ರೆ ವಸ್ತು ಅಲ್ಲ, ಪವಿತ್ರಾತ್ಮನು ದೈವಿಕವಾದಂಥ ವ್ಯಕ್ತಿ, ಆತನ ದೇವರಿಗಿರ್ತಕ್ಕಂಥ ಎಲ್ಲ ಲಕ್ಷಣಗಳಿಗಾಗ್ತಿವೆ. ಆದ್ದರಿಂದ ಪವಿತ್ರಾತ್ಮನು ಎಂಬುದಾಗಿ ಆತನು ಎಂಬುದಾಗಿ ಏನು ಸಂಬೋಧನೆ ಮಾಡುತ್ತೆ. ಆದ್ದರಿಂದ ಆ ರೀತಿ ಅದಲ್ಲ. ಅದಕ್ಕೆ ಕೆಲವರು ಅಪಾರ್ಥ ಮಾಡಿಕೊಂಡು ಕೇಕೆ ಹಾಕ್ತಾರೆ, ಪ್ರೈಸ್ the lord, ಅಲ್ಲೆಲ್ಲ ಬಿದ್ದು ಹೊರಳಾಡ್ತಾರೆ, ಅನ್ಯ ಭಾಷೆಗಳು ಮಾತಾಡ್ತಾರೆ, ಶಬ ಲಬ ರಬ ರಬ ಏನೋ ಮಾಡ್ತಾರಲ್ಲ ಬ್ರದರ್, ಈ ರೀತಿಯಾಗಿ ಮಾತಾಡ್ತಾರೆ, ಕುಣಿದಾಡ್ತಾರೆ, ಓ ಬಂತಂತೇಳಿ ಗಟ್ಟಿಯಾಗಿ ಏನು ಮಾಡ್ತಾರೆ, ಕಿರ್ಚಾಡ್ತಾರೆ, ಎಲ್ಲರಿಗೂ ಡಿಸ್ಟರ್ಬೆನ್ಸ್ ಮಾಡ್ತಾರೆ. ದೈವಿಕವಾದ ವ್ಯಕ್ತಿ ದೇವರು ಈ ರೀತಿಯಾಗಿ ಮಾಡ್ತಾನೆ ಬಂದ ಕಿರ್ಚಾಡ್ತಾನೆ. ಇವ್ರು ಇಲ್ಲಿ ಕಿರ್ಚಾಡ್ತಾರೆ, ಅನ್ಯರು ಅಲ್ಲಿ ದೇವರು ಬಂದಿದೆ ಅಂತ ಮೈ ಮೇಲೆ ಬಂದೆ ಅಂತ ಅವರು, ಅವ್ರಿಗೆ ಇವ್ರಿಗೆ ಏನು ವ್ಯತ್ಯಾಸ? ಅವರಲ್ಲಿ ಗುಡಿಯಲ್ಲಿ ಕಿರ್ಚಾಡ್ತಾರೆ, ಇವ್ರು ಚರ್ಚಲ್ಲಿ, ಎರಡೂ ಒಂದೇ. ಅವ್ರು ಯಾರೋ ದೇವತೆ ಹೆಸರಲ್ಲಿ ಕಿರ್ಚಾಡ್ತಾರೆ, ಇವನು ಇಲ್ಲಿ ಯಾರ ಹೆಸರಲ್ಲಿ ಕಿರ್ಚಾಡ್ತಾನೆ? ಪವಿತ್ರಾತ್ಮನ ಹೆಸರಲ್ಲಿ. ಸೊ ಎರಡೂ ಸೇಮ್, ಅರ್ಥ ಆಯ್ತಾ? ಅಲ್ಲಿ ಯಾರೋ ಮಾರಮ್ಮ ಮಂಗಳಮ್ಮ ಯಾರೋ ಇರ್ತಾರೆ, ಇಲ್ಲಿ ಪವಿತ್ರಾತ್ಮನ ಇರ್ತಾನೆ. ಸೊ ಸೇಮ್, ಆ ರೀತಿಯಾಗಿಲ್ಲ. ಸೊ ಯಾರು ಸುವಾರ್ತೆಗೆ ವಿಧೇಯತೆಯನ್ನು ತೋರಿಸಿ ರಕ್ಷಣೆಗಾಗಿ ದೀಕ್ಷಾಸ್ನಾನ ಹೊಂದ್ಕೊಳ್ತಾರೋ ಆ time, at the very next ದೀಕ್ಷಾಸ್ನಾನ ಹೊಂದಿದಂಥ ಆ ಟೈಮ್, ಆ ಮೂಮೆಂಟಲ್ಲಿ, ಆ ಸ್ಪಾಟಲ್ಲಿ ದೇವ್ರು ಏನು ಮಾಡ್ತದೆ, ವಾಗ್ದಾನ ಮಾಡಿದಂಥ ಅಂಥ ಜನರಿಗೆ ದೇವ್ರು ಏನು ವಾಗ್ದಾನ ಮಾಡಿದಾನೆ ಅಂದರೆ ಪವಿತ್ರಾತ್ಮನ ಏನು ಮಾಡಿದಾನೆ, ವಾಗ್ದಾನ. ಆ ಪವಿತ್ರಾತ್ಮ ನಮ್ಮೊಳಗೆ ಏನು ಮಾಡ್ತಾನೆ, ವಾಸ ಇದಲ್ಲ. ಕ್ರೈಸ್ತರಾದಂಥ ಅವರಲ್ಲಿ ಪವಿತ್ರಾತ್ಮನ ಏನು ಮಾಡ್ತಾನೆ, ವಾಸ ಮಾಡಿ ನಮ್ಮನ್ನು ಕಡೆಯವರೆಗೆ ಏನು ಮಾಡ್ತಾನೆ, ನಡೆಸ್ತಾನೆ, ಗೈಡೆನ್ಸ್ ಮಾಡ್ತಾನೆ, ಪ್ರೊಟೆಕ್ಷನು ಕೊಡ್ತಾನೆ. Is A guide. ದೇವರು ನಮಗೆ ವಾಗ್ದಾನ ಮಾಡಿದಾನೆ. ಸೊ ಪವಿತ್ರಾತ್ಮನ ಕುರಿತಂಥ ವಾಗ್ದಾನ ಯಾರಿಗೆ? ಇಸ್ರಾಯೇಲ್ಗೆ, ಕ್ರೈಸ್ತರಾದಂಥವ್ರಿಗೆ? ಕ್ರೈಸ್ತರಾದ. ಅರ್ಥ ಆಗ್ತದೆ ಬ್ರದರ್? ರೈಟ್. ಮೂರನೇದಾಗಿ ಅಪೊಸ್ತಲ ಕೃತ್ಯ 2:39 ರಕ್ಷಣೆಯನ್ನು ಕುರಿತ ವಾಗ್ದಾನ. ಇವೆಲ್ಲ ವಾಗ್ದಾನಗಳು ಕ್ರೈಸ್ತರಿಗೆ ಮಾಡಲ್ಪಟ್ಟಿವೆ. ರಕ್ಷಣೆಯನ್ನು ಕುರಿತಂಥ ವಾಗ್ದಾನ 2:39 ಒಮ್ಮೆ ನಾನು ಓದ್ತೀನಿ, ನೋಡ್ಕೊಳ್ಳಿ. ಅಪೊಸ್ತಲ ಕೃತ್ಯ 2ನೇ ಅಧ್ಯಾಯ 39ನೇ ವಚನವನ್ನು ಒಂದು ಬಾರಿ ನಾನು ಸತ್ಯವೇದದಿಂದ ಓದ್ತೀನಿ. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಬೈಬಲ್ಗಳಲ್ಲಿ ಸತ್ಯವೇದದಲ್ಲಿ ಗಮನಿಸಬೇಕೆಂಬುದಾಗಿ ಮನವಿ ಮಾಡ್ಕೊಳ್ತೀನಿ. 2ನೇ ಅಧ್ಯಾಯ 39ನೇ ವಚನ, 38ರಿಂದ ಪೇತ್ರ ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತೀರ್ಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸ್ಕೊಳ್ರಿ, ಆಗ ನೀವು ಪವಿತ್ರಾತ್ಮನ ದಾನ ಹೊಂದಿರಿ.
ಆ ವಾಗ್ದಾನವು ನೋಡ್ರಿ, ಆ ವಾಗ್ದಾನವು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ ಅಂತೂ ನಮ್ಮ ದೇವರಾಗಿರುವ ಕರ್ತನು ತನ್ನ ಕಡೆಗೆ ಕರೆಯುವವರೆಲ್ಲರಿಗೂ ಮಾಡೋಣವಾಗಿದೆ. ಇಲ್ಲಿ ನಿಮಗೂ ದೂರವಾಗಿರೋರು, ನಿಮಗೂ ಅಂದ್ರೆ ಯಾರು? ಇಸ್ರಾಯೇಲ್ರು. ಇಸ್ರಾಯೇಲ್ರು ಅಂತ ನಿಮಗೂ ಅಂದ್ರೆ. ದೂರವಾಗಿರೋರು ಅಂದ್ರೆ ಅನ್ಯ ಜನರು. ದೂರವಾಗಿರೋರು ಅಂದ್ರೆ ಯಾರು ಬಂದ್ರೆ ಅನ್ಯ ಜನರು. ಸೊ ಮೊದಲು ಎಫೆಸ ಪತ್ರಿಕೆಯಲ್ಲಿ ಕೂಡ ಮೊದಲು ನೀವು ದೂರಸ್ಥರಾಗಿದ್ರಿ, ಕ್ರಿಸ್ತನ ರಕ್ತದ ಮೂಲಕ ಇವತ್ತೇನಾಗಿದ್ರಿ? ಸಮೀಪಸ್ಥರು ಆಗಿದೆ. ದೂರಸ್ಥರು ಅಂದ್ರೆ ಬೈಬಲಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಅನ್ಯ ಜನಾಂಗವನ್ನು ಸೂಚಿಸುವಂತ ಪದ. ಸೊ ನಿಮಗೂ ಅಂದ್ರೆ ಇಸ್ರಾಯೇಲರಿಗೂ, ನಿಮ್ಮ ದೂರಸ್ಥರಿಗೂ, ದೂರವಾಗಿರುವಂಥ ಜನರಂದ್ರೆ ಯಾರು ಬದರ್? ಅನ್ಯ ಜನರು. ಸೊ ಇವರಿಗೂ ಏನಾಗಿದೆ ಅಂದ್ರೆ ಈ ವಾಗ್ದಾನವು ಮಾಡಲ್ಪಟ್ಟಿದೆ. ಆದ್ದರಿಂದ ರಕ್ಷಣೆಯನ್ನು ಕುರಿತಂತ ಈ ವಾಗ್ದಾನ ಇಸ್ರಾಯೇಲರಿಗೂ, ಸಮೀಪಸ್ಥರಾದರೆ ಇಸ್ರಾಯೇಲರಿಗೂ ಅಪ್ಲೈ ಆಗುತ್ತೆ, ದೂರಸ್ಥರಾದ ಅನ್ಯ ಜನರಿಗೂ. ಈಗ ನಾವು ಸಮೀಪಸ್ಥರ, ಮೊದಲು ದೂರಸ್ಥರಾಗಿರೋ ನಾವು ಇವತ್ತೇನಾಗಿದ್ವಿ? ದೂರಸ್ಥರಂದ್ರೆ ಅರ್ಥ ಏನಂದ್ರೆ ದೇವರಿಗೆ ಕ್ರಿಸ್ತನಿಗೆ ಏನಾಗಿದ್ವಿ? ದೂರ ಇದ್ವಿ. ಈಗ ಏನಾಗಿದ್ವಿ? ಸೊ ಈ ವಾಗ್ದಾನ ನಮಗೆ ಮಾಡಲ್ಪಟ್ಟಿದೆ. ಇವತ್ತು ಇಸ್ರಾಯೇಲರಾಗಿರ್ಬೋದು, ಗ್ರೀಕರಾಗಿರ್ಬೋದು, ಪ್ರಪಂಚದಲ್ಲಿರ್ತಕ್ಕಂಥ ಯಾರೇ ಆಗಿರ್ಬೋದು, ದೇವರಿಗೆ ಹಾಗೂ ಕ್ರಿಸ್ತನಿಗೂ ಸಮೀಪಸ್ಥರಾಗಬೇಕಂದ್ರೆ ಈ ರಕ್ಷಣೆ ವಾಗ್ದಾನವನ್ನು ದೇವರು ಮೊದಲೇ ಮೆಸ್ಸೇನಲ್ಲಿ ಮಾಡಿದ್ದಾನೆ. ಸೊ ರಕ್ಷಣೆ ಅನ್ನೋದು ಕೂಡ ದೇವರು ನಮಗೆ ಪ್ರಾಮಿಸ್ ಮಾಡಿರೋದು. ಅರ್ಥ ಆಯ್ತು? ಮೊದಲನೇ ಪ್ರಾಮಿಸ್ ಏನಂದರೆ, through gospel we have become partakers of promises of Abraham. ಅಬ್ರಹಾಮನ ವಾಗ್ದಾನಗಳಲ್ಲಿ ನಾವು ಪಾರ್ಟೇಕರ್ಸ್ ಆಗಿದ್ದೇವೆ. ಎರಡನೇ ವಾಗ್ದಾನ ಅಂದರೆ ಪವಿತ್ರಾತ್ಮನನ್ನು ಹೋಲಿ ಸ್ಪಿರಿಟ್ ನಮಗೆ ಪ್ರಾಮಿಸು ಮಾಡಿದ್ದಾನೆ. When we baptised, ನಾವು ಯಾವಾಗ ದೀಕ್ಷಾ ತೆಗೆದುಕೊಳ್ತೀವೋ, will receive Holy Spirit as a gift. ಮೂರನೇದಾಗಿ ನಾವು ಪಡ್ಕೊಂಡಿರ್ತಕ್ಕಂಥ ರಕ್ಷಣೆ ಕೂಡ ಯಾರು ಪ್ರಾಮಿಸ್ ಮಾಡಿರೋದು? ಅದು ದೇವರು ನಮಗೇನು ಮಾಡಿದಾನೆ? ವಾಗ್ದಾನ ಮಾಡಿದ. ಆ ವಾಗ್ದಾನದ ಪ್ರಕಾರ, ದೇವರು ಕೊಟ್ಟಂಥ ಮಾತಿನ ಪ್ರಕಾರವೇ ಇವತ್ತು ನಮಗೇನಾಗಿದೆ? ರಕ್ಷಣೆ ಅನ್ನೋದು ಆಗಿದೆ. ನೋಡ್ರಿ, ದೇವರು ಕ್ರೈಸ್ತರಿಗೆ ಎಂತೆಂಥ ಶ್ರೇಷ್ಠವಾದ ಅಮೂಲ್ಯವಾದಂಥ ವಾಗ್ದಾನಗಳು ಕೊಟ್ಟಿದ್ದಾನೆ. ಅಬ್ರಹಾಮನ ವಾಗ್ದಾನಗಳಲ್ಲಿ ಪಾಲುಗಾರರಾಗೋದು ಇದು ಸಾಮಾನ್ಯನ ಅಮೂಲ್ಯವಾದದ್ದು ಬದರ್, ಶ್ರೇಷ್ಠವಾದ ಬದರ್ ಸುನಿಲ್ ಬದರ್. ಆಮೇಲೆ ಪವಿತ್ರಾತ್ಮನ ನಾವು ದಾನವನ್ನಾಗ್ತದೆ, ಇದೇನು ಸಾಮಾನ್ಯವಾದ, ಶ್ರೇಷ್ಠವಾದ, ಅಮೂಲ್ಯವಾದದ್ದ? ಶ್ರೇಷ್ಠ. ಆಮೇಲೆ ರಕ್ಷಣೆ ಅನ್ನೋದು ಬೆಲೆ ಕಟ್ತೀವಿ ಬದರ್ ರಕ್ಷಣೆಗೆ. ರಕ್ಷಣೆ ಅನ್ನೋದು ಎಂಥ ಅಮೂಲ್ಯ ಏನು ಬದರ್? ಸೊ ಈ ರಕ್ಷಣೆ ಪಡ್ಕೊಳ್ಬೇಕಂದ್ರೆ ನಮ್ಮಿಂದ ಸಾಧ್ಯ ಆಗುತ್ತಾ? ದೇವರು ಮಾತು ಕೊಟ್ಟಿದ್ದಾನೆ, ವಾಗ್ದಾನ ಮಾಡಿದ್ದಾನೆ. ಆ ವಾಗ್ದಾನದ ಪ್ರಕಾರ ಸುವಾರ್ತೆಗೆ ವಿಧೇಯರಾದಂಥ ಜನರಿಗೆ ದೇವರು ಏನು ಮಾಡ್ತಿದ್ದಾರೆ? ಅವ್ರ ಅನ್ಯ ಜನರಾದರೂ ಇಸ್ರಾಯೇಲರಾದರೂ ಯಾರೇ ಆದರೂ ಕೂಡ ಈ ವಾಗ್ದಾನದ ಪ್ರಕಾರ ಸುವಾರ್ತೆಗೆ ವಿಧೇಯತೆ ತೋರಿಸಿ ನಂಬಿ ದೀಕ್ಷಾಸ್ನಾನ ಮಾಡಿಸ್ಕೊಂಡ್ರೆ ಅವ್ರಿಗೇನಾಗುತ್ತೆ? ರಕ್ಷಣೆ ಆಗುತ್ತೆ. So salvation also the promise of God. ಅಂದರೆ ಈ ರಕ್ಷಣೆ ಅನ್ನೋದು ಕೂಡ ದೇವರು ಮಾಡಿದಂಥ ವಾಗ್ದಾನ ಆಗಿದೆ. ಈ ವಾಗ್ದಾನವನ್ನು ಪಡ್ಕೊಳ್ಳಿಕ್ಕೆ ಮನುಷ್ಯರು ಪ್ರಯತ್ನ ಮಾಡಬೇಕು. ನಾಲ್ಕನೇದು, ನಾಲ್ಕನೇದೇನಂತ ಹೇಳಿದ್ರೆ, ಯಾಕೋಬನು ಬರೆದ ಪತ್ರಿಕೆ, ಯಾಕೋಬನು 2ನೇ ಅಧ್ಯಾಯ 5ನೇ ವಚನ, ರಾಜ್ಯವನ್ನು ಕುರಿತ ವಾಗ್ದಾನ. ರಾಜ್ಯವನ್ನು ಕುರಿತ ವಾಗ್ದಾನ ಒಂದು ಬಾರಿ ನೋಡ್ಕೊಳ್ಳೋಣ. ಎಂಥ ಸುಂದರವಾದ ಮಾತು ಅಲ್ಲಿರುತ್ತಂದ್ರೆ, ಕ್ರೈಸ್ತರಿಗೆ, ರಕ್ಷಣೆ ಹೊಂದಿದಂಥ ಜನರಿಗೆ ದೇವರು ಮಾಡಿದಂಥ ಶ್ರೇಷ್ಠವಾದ ವಾಗ್ದಾನ ನೋಡ್ರಿ. ನನ್ನ ಪ್ರಿಯ ಸಹೋದರರೇ ಕೇಳಿರಿ, ದೇವರು ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರನ್ನು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸಿದವರಿಗೆ ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ಬಾಧ್ಯರಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ. ನೋಡ್ರಿ, ಏನು ವಾಗ್ದಾನ ಮಾಡಿದಾನೆ ಇಲ್ಲಿ? ರಾಜ್ಯವನ್ನು. ಇದೆ ಬ್ರದರ್, ಇಲ್ಲಿದೆ ನೋಡ್ರಿ, ವಾಗ್ದಾನ ಮಾಡಿದ ರಾಜ್ಯಕ್ಕೆ. ಕ್ರೈಸ್ತರಾಗಿ ದೇವರ ಮಕ್ಕಳಾಗಿ ಬರ್ತಕ್ಕಂಥ ಜನರಿಗೆ ದೇವರ ರಾಜ್ಯಕ್ಕೆ ಬಾಧ್ಯರಾಗುತ್ತಾರೆ. ಬಾಧ್ಯರಾಗೋದು ನೋಡಿ, ಇಲ್ಲಿ ಒಂದು ಕನ್ಫ್ಯೂಷನ್ ಇದೆ. ಈಗ ನಾವು ದೇವರ ರಾಜ್ಯದಲ್ಲಿ ಇದ್ದೀವಾ? ಈಗ ದೇವರ ರಾಜ್ಯದಲ್ಲಿ ಯಾವಾಗ ನಾವು ನಂಬಿ ದೀಕ್ಷೆ ತೆಗೆದುಕೊಳ್ತೀವೋ, ಯೋಹಾನ್ ಬರೆದ ಸುವಾರ್ತೆ 3ನೇ ಅಧ್ಯಾಯ 3ನೇ ವಚನ, ಯೋಹಾನ್ ಬರೆದ ಸುವಾರ್ತೆ 3ನೇ ಅಧ್ಯಾಯ 5ನೇ ವಚನ, ಕೊಲೊಸ್ಸದವ್ರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 13ನೇ ವಚನ, ಪ್ರಕಟಣೆ ಪುಸ್ತಕ 1ನೇ ಅಧ್ಯಾಯ 5ನೇ ವಚನ ಏನು ತಿಳಿಸ್ತಾವಂದ್ರೆ, ನಾವೆಲ್ಲರೂ ಥ್ರೂ ಬ್ಯಾಪ್ಟಿಸಮ್, ಸೊ ದೀಕ್ಷಾ ಸ್ನಾನದ ಮೂಲಕ ನಾವೆಲ್ಲಿಗೆ ಪ್ರವೇಶ ಮಾಡ್ತೀವಿ? ಈಗ ದೇವರ ರಾಜ್ಯವನ್ನು ದೇವರ ರಾಜ್ಯಕ್ಕೆ ಬಾಧ್ಯರಾಗುವಂಥ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇದೆ. ಈಗ ದೇವರ ರಾಜ್ಯದಲ್ಲಿ ಇದ್ದೀವಿ. ಒಂದು ದಿನ ಬಂದಾಗ ಕರ್ತನ ಆಗಮನದಲ್ಲಿ ದೇವರ ರಾಜ್ಯವನ್ನು ನಾವು ಸ್ವತಂತ್ರಿಸಿಕೊಳ್ತೀವಂತ. ಏನ್ ಮಾಡ್ತೀವಿ ಬ್ರದರ್? ನನ್ನ ಕಡೆ ನೋಡಿ, ಇರೋದು ಬೇರೆ, ಸ್ವತಂತ್ರಿಸಿಕೊಳ್ಳೋದು ಬೇರೆ. ಉದಾಹರಣೆಗೆ ನಿಮ್ಮ ಮಗ ಇದ್ದಾನೆ ಬ್ರದರ್, ನಿಮ್ಮ ಮಗ ಶಾನ್ ಇದ್ದಾನೆ, ನೀವು ತುಂಬ ಆಸ್ತಿ ಮಾಡಿದ್ರಿ, ಚೆನ್ನಾಗಿ ಕೇಳ್ರಿ, ಆಸ್ತಿ ಮಾಡಿದ್ರಿ. ಈಗ ನಿಮ್ಮ ಮನೆಯಲ್ಲಿ ಶಾನ್ ಇದ್ದಾನೆ, ಇದ್ದಾನ ಬ್ರದರ್? ಮನೆಯಲ್ಲಿದ್ದಾನೆ. ಆ ಆಸ್ತಿಗೆ ಅವನು ಒಡೆ ಯಾವಾಗ ಆಗ್ತಾನೆ? ಅವನಿಗೆ 18 ವರ್ಷ ಬರಬೇಕು. ಹೌದಾ ಬ್ರದರ್? 18 ವರ್ಷ ಬಂದಾಗ ವಿಲ್ ಮಾಡಿರ್ತಾನೆ, ನನ್ನ ಮಗ ಶಾನು ಅಥವಾ ಶನಾನ್ ಇಬ್ಬರಿಗೂ ಆಸ್ತಿ ಅಂತ ಮಾಡಿರ್ತಾರಲ್ಲ, ಅವರು ಆ ಮನೆಯಲ್ಲೇ ಇದ್ರೂ ಕೂಡ ಆ ಮನೆಯನ್ನು ಇನ್ನ ಬಾಧ್ಯವನ್ನಾಗಿ ಹೊಂದ್ಕೊಳ್ಳಲ್ಲ. ಅವರಿಗೆ ಪ್ರಾಯ ಬಂದಾಗ, ಏಜ್ ಬಂದಾಗ, ಅಥವಾ ಬರೆದಂಥವರು ಮರಣಿಸಿದಾಗ ಅದಕ್ಕೆ ಅವ್ರು ಏನಾಗ್ತಾರೆ? ಬಾಧ್ಯರಾಗ್ತಾರೆ. ಅರ್ಥ ಇದೆ? ಇರೋದು ಬೇರೆ, ಬಾಧ್ಯರಾಗೋದು ಬೇರೆ. ಈಗ ನಾವು ರಾಜ್ಯವನ್ನು ಬಾಧ್ಯವಾಗಿ ಪಡ್ಕೊಂಡಿದ್ದೀವಾ ಅಥವಾ ರಾಜ್ಯದಲ್ಲಿ ಇದ್ದೀವಾ? ಬಾಧ್ಯವನ್ನಾಗಿ ಪಡ್ಕೊಳ್ಳೋದು ಕರ್ತನಾದ ಯೇಸು ಕ್ರಿಸ್ತನ. ಈ ವ್ಯತ್ಯಾಸ ಗೊತ್ತಾಯ್ತು ಬ್ರದರ್? ರೈಟ್. ಆದ್ದರಿಂದ ದೇವರ ರಾಜ್ಯವನ್ನು ನಮಗೆ ದೇವರು ಏನು ಮಾಡಿದ್ದಾರೆ? ವಾಗ್ದಾನ ಮಾಡಿದ್ದಾರೆ. ಅದಕ್ಕೆ ಅದು ಏನಂತಾರೆ ಅಂದ್ರೆ ಪ್ರಾಮಿಸ್ಡ್ ಕಿಂಗ್ಡಮ್. ಅಲ್ಲಿ ಏನಿದೆ ಅಂದ್ರೆ ವಾಗ್ದಾನ ಮಾಡಿದ ರಾಜ್ಯಕ್ಕೆ ದೇವರು ನಮ್ಮನ್ನು ಏನ್ ಮಾಡಿದಾನೆ? ನೇಮಿಸಿದ್ದಾನೆ. ಈ ಲೋಕದಲ್ಲಿ ಬಡವರಾಗಿರ್ತಕ್ಕಂಥ ಜನರು ಅವ್ರನ್ನ ಐಶ್ವರ್ಯವಂತರನ್ನಾಗಿ ಮಾಡಿದ್ದಾರೆ. ಕ್ರೈಸ್ತರು ಬಡವರ ಐಶ್ವರ್ಯವಂತರ? ಸಿಸ್ಟರ್, ಐಶ್ವರ್ಯವಂತರ, ಮತ್ತೆ ಎರಡು ಮಾತಿಲ್ಲ. ಐಶ್ವರ್ಯವಂತರ yes or no? Yes or no? Yes. ಆಲೋಚನೆ ಮಾಡು, ನನ್ನ ಹತ್ರ ಹಣ ಇಲ್ಲ, ದುಡ್ಡಿಲ್ಲ, ನಾನು ಕೂಲಿ, ಅವನ್ನೆಲ್ಲ ಆಲೋಚನೆ ಮಾಡೋಣ. We are very rich people, anybody in the world. ಎಲ್ಲರಿಗಿಂತಲೂ ಎಲ್ಲದಕ್ಕಿಂತಲೂ ನಾನು ಯಾರು? ದೊಡ್ಡವನಲ್ಲ, ಐಶ್ವರ್ಯವಂತನು. ನನ್ನಷ್ಟು ಐಶ್ವರ್ಯವಂತನು ಭೂಮಿಯಲ್ಲಿ ಎಲ್ಲಿ ಕೂಡ ಇಲ್ಲ. ಈ ಮಾತು ಯಾರಿಗೆ ಅಪ್ಲೈ ಆಗುತ್ತೆ ಅಂದರೆ ಎವ್ರಿ ಕ್ರಿಶ್ಚಿಯನ್. ದೇವರ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪೌರನು ಕೂಡ ಎಲ್ಲರಿಗಿಂತಲೂ ಏನು ಬದರ್? ನಾನು ಬಡವ ಎಂಬ ಭಾವನೆ ಯಾವತ್ತಿಗೂ ಬರಬಾರ್ದು.
ಭೌತಿಕವಾದ ಹಣದ ಬಗ್ಗೆ ಆಲೋಚನೆ ಮಾಡಬಾರ್ದು. ನನಗೆ ಕೂಲಿ ಇಲ್ಲ, ಮಳೆ ಬಂತು ಇವತ್ತು, ಕೂಲಿ ಕೆಲಸ ಹೇಗೆ, ಹೊಟ್ಟೆ ಪಾಡಿಗೆ ಹೇಗೆ, ನಾನು ದೀನನು ದರಿದ್ರನು, ನೋ ನೋ ನೋ. ಪ್ರಪಂಚದಲ್ಲಿರ್ತಕ್ಕಂಥ ಬಿಲ್ಗೇಟ್ಸ್ಗಿಂತಲೂ ಪ್ರಪಂಚದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಆಸ್ತಿವಂತರಿಗಿಂತ ದೊಡ್ಡ ದೊಡ್ಡ ಐಶ್ವರ್ಯವಂತರು ಯಾರು? ಕ್ರಿಸ್ತನಲ್ಲಿ ಇರ್ತಕ್ಕಂಥ ಜನರು. ಕಾರಣ ಏನಂದರೆ ದೇವರು ನೇಮಿಸಿದ ರಾಜ್ಯಕ್ಕೆ ನಾನು ವಾರಸುದಾರ. ಅರ್ಥ ಆಯ್ತು ಬದರ್? ರಾಜೇಶ್ ಬದರ್, ನೀವು ಯಾರು? ದೇವರು ನೇಮಿಸಿದಂಥ ರಾಜ್ಯಕ್ಕೆ ನೀವು ಯಾರು? ಮತ್ತು ನಿಮಗಿಂತ ರಿಚ್ ಮ್ಯಾನ್, ರಿಚ್ ಅಂದರೆ ಹಿಂಗೆ ನೋಡ್ಕೋಬೇಡಿ, ನಿಮಗಿಂತ ರಿಚ್ ಮ್ಯಾನು ಇದು ಯಾವ ಏರಿಯಾ ಬದರ್? ಈ ಕೆದಂಬಾಡಿ. ಹಾಂ, ಈ ಕೆದಂಬಾಡಿಯಲ್ಲಿ ನಿಮಗಿಂತ ರಿಚೆಸ್ಟ್ ಪರ್ಸನ್ ಯಾರು ಕೂಡ ಪ್ರತಿದಿನ ಹಂಗೆ ಅನ್ಕೊಂತ ಬದುಕಬೇಕು. ನಾನು ಯಾರು ಬದರ್? ಐಶ್ವರ್ಯ. ಅದಕ್ಕೆ ಹೇಳ್ತೇನೆ, ಬಡವರಾಗಿರೋ ನೀವು ನೋಡ್ರಿ ಪ್ರಿಯ ಸಹೋದರೇ, ಲೌಕಿಕ ವಿಷಯದಲ್ಲಿ ಬಡವರಾಗಿರೋ, ಅದು ಲೋಕದ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ದೇವರು ಏನು ಮಾಡಿದ ನೋಡ್ರಿ, ಅವ್ರ ನಂಬಿಕೆಯಲ್ಲಿ ಐಶ್ವರ್ಯವಂತರನ್ನಾಗಿ ಮಾಡಿದನಂತೆ. ನಾವು ನಂಬಿಕೆಯಲ್ಲಿ ಯಾರು ಬದರ್? ಹಾಂ, ಐಶ್ವರ್ಯ. ಆದರೆ ಭೌತಿಕವಾದ ಹಣವನ್ನು ನೋಡಬಾರ್ದು. ಕ್ರಿಶ್ಚಿಯನು ಒಬ್ಬ ದೇವರ ರಾಜ್ಯದ ಪೌರನು, ಅವನು ಬಡವನಾಗಿದ್ರು, ಬಟ್ಟೆ ಇಲ್ಲದಿದ್ರು, ಊಟ ಇಲ್ಲದಿದ್ರು, ಮನೆ ಇಲ್ಲದಿದ್ರು, ಅವನು ಬೀದಿಯಲ್ಲಿ ಬಿಕಾರಿ ಆಗಿದ್ರು, still he is rich man. ಅವನು ಯಾರು ಬದರ್? ಅವನು ಐಶ್ವರ್ಯವಂತನೇ. ಇದೆಯಲ್ಲ, ಐಶ್ವರ್ಯವಂತನಾಗಿರ್ತಕ್ಕಂಥ ಆತನು ದರಿದ್ರರಾದ ನಮ್ಮನ್ನು ಐಶ್ವರ್ಯವಂತರನ್ನಾಗಿ ಮಾಡಲಿಕ್ಕೆ ಸಿಲುಬೆಯಲ್ಲಿ ಏನು ಕೊಟ್ಟನು? ಪ್ರಾಣ. ಅರ್ಥ ಆಯ್ತು ಬದರ್? ಸೊ ನಾವೆಲ್ಲ ಯಾರು ಐಶ್ವರ್ಯವಂತ, ನಂಬಿಕೆ ವಿಷಯದಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ಬಾಧ್ಯರಾಗಿರಬೇಕೆಂಬುದಾಗಿ ನೇಮಿಸಲಿಲ್ಲವೋ? ನೇಮಿಸಿ ನೋಡಿ, ದೇವರ ರಾಜ್ಯವನ್ನು ನೇಮಿಸಿದ್ದಾನೆ. ದೇವರ ರಾಜ್ಯವನ್ನು ಬಾಧ್ಯವನ್ನಾಗಿ ಹೊಂದಿಕೊಳ್ಳುವುದಕ್ಕೆ ನಮಗೆ ಪ್ರಾಮಿಸು ಮಾಡಿದ್ದಾನೆ. ದೇವರ ರಾಜ್ಯವನ್ನು ಏನು ಮಾಡಿದ? ನಮಗೆ ವಾಗ್ದಾನ ಮಾಡಿದ್ದಾನೆ. ಇದು ನೆರವೇರಿದ, ನೆರವೇರಿಲ್ವಾ? ಇನ್ನು ಏನು ಬದ? ಇವೆಲ್ಲ ನೆರವೇರಿದೆ. ನಾವು ಯಾವಾಗ ಸುವಾರ್ತೆ ಮೂಲಕ ಅಬ್ರಹಾಮನ ಸಂತಾನ ಸುವಾರ್ತೆ ಅಂಗೀಕರಿಸಿ ಕ್ರಿಶ್ಚಿಯನ್ಸ್ ಆಗ್ತೀವೋ, ಅಬ್ರಹಾಮನ ಪವಿತ್ರಾತ್ಮ ಯಾವಾಗ ದೀಕ್ಷೆ ತೆಗೆದುಕೊಳ್ತೀವೋ ಆವಾಗ ಪವಿತ್ರಾತ್ಮನ ದಾನವನ್ನಾಗಿ ಹೊಂದ್ಕೊಳ್ತೀವಿ. ಯಾವಾಗ ಸುವಾರ್ತೆ ವಿಧೇಯ ತೋರಿಸಿ ನಂಬಿ ದೀಕ್ಷೆ ಮಾಡ್ಕೊಳ್ಳೋದು ರಕ್ಷಣೆ ಬರುತ್ತೆ. ರಾಜ್ಯವನ್ನು ಬಾಧ್ಯವಾಗಿ ಹೊಂದೋದು ನೆರವೇರಿದೆಯಾ? ನೆರವೇರುತ್ತಾ? ಯಾವಾಗ ನೆರವೇರುತ್ತೆ? ಕಡೆಗಂದ್ರೆ ನ್ಯಾಯ ತೀರ್ಪಿನ ನಂತರ ಅಂದರೆ ಯಾವಾಗ? ಸಿಂಪಲಾಗಿ ಹೇಳ್ಬೇಡಿ. ಕ್ರಿಸ್ತನ ಎರಡನೇ ಆಗೋದಲ್ಲಿ ಇಷ್ಟು ದೊಡ್ಡ ಆನ್ಸರ್ ಹೇಳ್ಬಾರ್ದು, ಒಂದೇ. ಆತನು ಬಂದಾಗ ನ್ಯಾಯ ತೀರ್ಪು, ಆತನು ಬಂದಾಗ ಕಡೆ ದಿನ, ಅವೆಲ್ಲ ಹೇಳುವಂಥ ಅವಶ್ಯಕತೆ ಇಲ್ಲ. ಕರ್ತನ ಆಗಮನದಲ್ಲಿ ಕ್ರಿಸ್ತನ ಎರಡನೇ ಸಾರಿ ಪ್ರತ್ಯಕ್ಷವಾದಾಗ ಯಾರು ದೇವರನ್ನು ಪ್ರೀತಿಸ್ತಾರೋ, ನಂಬಿಕೆ ವಿಷಯದಲ್ಲಿ ಯಾರು ಐಶ್ವರ್ಯವಂತರೆಂಬುದಾಗಿ ಭಾವಿಸುತ್ತಾ ಲೋಕದ ಸಮಯಗಳನ್ನು ತಾಳೆದುಕೊಂಡು ದೇವರು ಮಾಡಿದಂಥ ವಾಗ್ದಾನದ ಮೇಲೆ ನಂಬಿಕೆ ಇಟ್ಟು ಆ ಜೀವನ ಮಾಡ್ತಾರೋ ಅಂಥವರೆಲ್ಲರೂ ದೇವರ ರಾಜ್ಯವನ್ನು ಎಲ್ಲರೂ ಒಂದೇ ಸಲ ಸಿಂಗಲ್ ಪೇಮೆಂಟಲ್ಲಿ, ಸಿಂಗಲ್ ಸಿಟ್ಟಿಂಗಲ್ಲಿ ಎಲ್ಲರೂ ದೇವರ ರಾಜ್ಯವನ್ನು ಬಾಧ್ಯವಾಗಿ ಹೊಂದುವಂಥ ಒಂದು ಪ್ರೋಗ್ರಾಮ್ನ ದೇವರು ಫಿಕ್ಸು ಮಾಡಿದಾನೆ. ಅದಕ್ಕೆ ಮಾತು ಕೊಟ್ಟಿದ್ದಾನೆ. ಕೊಡ್ತಾನ ಕೊಡಲ್ವ ಬ್ರದರ್? ಕೊಡ್ತಾನ. ಯಾರಿಗಾರ ಅನುಮಾನ ಇದೆಯಾ? ದೇವರು ವಾಗ್ದಾನಗಳೆಲ್ಲ ನೋಡಿದೆ, ಎಲ್ಲ ನೆರವೇರಿಸ್ತಾನೆ. ಇದನ್ನು ಏನು ಮಾಡ್ತಾನೆ? ಅದಕ್ಕೆ ದೇವರು ಲೋಕದಲ್ಲಿ ಹಸಿವು, ಬಾಯಾರಿಕೆ, ಕಷ್ಟ, ನೋವು, ಶ್ರಮೆ ಎಲ್ಲ ಬಂದರೂ ನಾವು ಹೆಂಗಿರ್ಬೇಕು? ತಾಳ್ಮೆಯಿಂದ ಸಹಿಸ್ಕೊಂಡು ಹೋಗ್ಬೇಕು. Because ನಿನಗೇನಿದೆ? ದೇವರ ರಾಜ್ಯದ ವಾಗ್ದಾನ ಇದೆ. ಅವೆಲ್ಲ ಅದರ ಮುಂದೆ ಇವೆಲ್ಲ ಏನು?
ಸಣ್ಣವ ದೊಡ್ಡವ ಏನು ಬದ? ಆ ದೇವರ ರಾಜ್ಯವನ್ನು ಬಾಧ್ಯವನ್ನಾಗಿ ಹೊಂದುವಂಥ ದೊಡ್ಡ ವಿಚಾರದಲ್ಲಿ ಈ ಲೋಕದಲ್ಲಿ ನಮಗೆ ತಾಪತ್ರಯ, ಗಂಡಾಂತರ ಇವೆಲ್ಲ ಬರ್ತಲ್ಲ, ಇವು ಚಿಕ್ಕವ ದೊಡ್ಡವ? ಅದನ್ನೇ ಈ ಚಿಕ್ಕ ನಾವೇನು ಮಾಡಬಾರ್ದು, ಮನಸ್ಸಿಗೆ ಅಂಟಿಕೊಳ್ಳದಂತೆ ಅವನ್ನೆಲ್ಲ ಬದಿಗಿಟ್ಟು ಆ ಹೊಂದತಕ್ಕಂಥ ರಾಜ್ಯಕ್ಕಾಗಿ ನಾವೇನು ಮಾಡಬೇಕು ಲೋಕದಲ್ಲಿ? ಕೆಲವ್ರು ಏನು ಮಾಡ್ತಾರೆ, ಯಾಕೆ ಬದಾರ್ ಚರ್ಚಿಗೆ ಬಂದ, ನನಗೆ ಸಂಕಟ ಉಂಟು ಬದಾರ್, ಬರ್ಲಿಕ್ಕಾಗಲ್ಲ, ನಮಗೆ ತುಂಬ ಶೋಧನೆ ಉಂಟು ಬದಾರ್, ನಾನು ಸರಿಯಾಗಿ ನನಗೆ ಯಾಕೋ ಸರಿ ಆಗ್ತಾಯಿಲ್ಲ ಅಂತ ನಂಬಿಕೆಯನ್ನು ಬಿಟ್ಬಿಡ್ತಾರೆ. ನನಗೆ ತುಂಬ ಕಷ್ಟ ಉಂಟು ಬದರ್, ತುಂಬ ತಾಪತ್ರಯ ಉಂಟು ಬದರ್, ಅದಕ್ಕೆ ನನಗೆ ಚರ್ಚಿಗೆ ಬರಲಿಕ್ಕೆ ಆಗಲ್ಲ, ಅದಕ್ಕೆ ನಾನು ದೇವ್ರನ್ನ ಆರಾಧನೆ ಮಾಡಲಿಕ್ಕೆ ಆಗಲ್ಲ ಎಂಬುದಾಗಿ ಈ ಸಣ್ಣ ಸಣ್ಣ ಕಾರಣಗಳಿಗೆ ಹೇಳ್ತಿರ್ತಾರೆ. ನೀನು ಹೊಂದುವಂಥ ದೊಡ್ಡ ಆ ರಾಜ್ಯವನ್ನು ಬಾಧ್ಯವಾಗಿ ಹೊಂದುವಂಥ ಆ ವಿಷಯ ನೆನೆಸ್ಕೊಂಡ್ರೆ ಇವೆಲ್ಲ ಏನು ಬದರ್, ಇವನ್ನೆಲ್ಲ ಏನೂ ಇಲ್ಲ, ಇವನ್ನೆಲ್ಲ ನಾವು ಅಲಕ್ಷ್ಯ ಮಾಡಬೇಕು. ಅದೇನಿಲ್ಲ ಅಂತ ಪಕ್ಕಕ್ಕಿಟ್ಟು ದೇವ್ರ ರಾಜ್ಯವನ್ನು ಬಾಧ್ಯವಾಗಿ ಹೊಂದುವಂಥ ಒಂದು ವಾಗ್ದಾನವನ್ನು ದೇವರು ಮಾಡಿದಾನೆ, ಅದನ್ನು ನಾವು ಪಡಿಲಿಕ್ಕೆ ನಂಬಿಕೆಯಿಂದ ಏನು ಮಾಡಬೇಕು ಬದರ್? ಸೊ ನೀನು ಐಶ್ವರ್ಯವಂತನು ಎಂಬುದಾಗಿ ಏನೇ ಬಂದರೂ ಅದನ್ನೆಲ್ಲ ಜಯಿಸುತ್ತಾ ಮುಂದಕ್ಕೆ ಹೋಗ್ಬೇಕು. ಆದ್ದರಿಂದ ಕ್ರೈಸ್ತರಿಗೆ ದೇವರ ರಾಜ್ಯವನ್ನು ಕುರಿತಂಥ ಬಾಧ್ಯವನ್ನಾಗಿ ಹೊಂದುವಂಥ ವಾಗ್ದಾನವನ್ನು ಮಾಡಿದ್ದಾನೆ. ನಾವು ಅದರ ಫಲವನ್ನು ಹೊಂದಲಿಕ್ಕಾಗಿ ನಂಬಿಕೆಯಿಂದ ಲೋಕದಲ್ಲಿ ಜೀವಿಸಬೇಕು.